ಇನ್ನು ಅವ್ರ ಮನೆಗೆ ಹೋಗ್ಬೇಕಂತ ಅಂದರೆ ಒನ್ ಆ್ಯಂಡ್ ಹಾಫ್ ಅವರ್ ಬೇಕು. If in case ಏನಾದರೂ ಟ್ರಾಫಿಕ್ ಇತ್ತು ಅಂತ ಅಂದರೆ ಡೆಫಿನೆಟ್ಲಿ ಅದು ಇನ್ನೊಂದು ಸ್ವಲ್ಪ ಜಾಸ್ತಿನೇ ಆಗುತ್ತೆ. ನಾವು ಹೋಗ್ತಾ ಇರೋದು ವೀಕ್ ಡೇಸ್ ಆಗಿರೋದ್ರಿಂದ ಮೇ ಬಿ ಬೇಗ ಹೋಗ್ತೀವಿ ಅಂತ ಅನಿಸುತ್ತೆ. ಒಂದು ರೌಂಡ್ ನಮ್ಮ ಕಾರ್ ಡ್ರೈವರ್ನ ಕೇಳಿಬಿಡೋಣ, ನಾವು ಬೇಗ ಹೋಗ್ತೀವ ಅಂತ. ಹೇಳಿ ಕಾರ್ ಡ್ರೈವರ್, ನಮ್ಮ ಮನೆಯ ಪರ್ಮನೆಂಟ್ ಕಾರ್ ಡ್ರೈವರ್.
ಬರೀ ಇಂಥದೆಯಾ?
ಈ ಕಾರ್ ಡ್ರೈವರ್ಗೆ ಕ್ಯಾಮ್ರಾ ಅಲರ್ಜಿ ಇರೋದ್ರಿಂದ ಈ ವ್ಲಾಗ್ನ ನಾನು ಅವ್ರ ಮನೆಗೆ ರೀಚ್ ಆದಮೇಲೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ಆಂಟಿ ಮನೆಗೆ ರೀಚ್ ಆದ್ವಿ. ಆಲ್ರೆಡಿ chapra ಶಾಸ್ತ್ರ ಮುಗ್ದಿದೆ, ಪೂಜೆ ಎಲ್ಲ ಆಗಿದೆ. ಇವಾಗ chapra ಹಾಕ್ತಾ ಇದ್ದಾರೆ. ಸೊ ನಾ ಅತ್ತೆ ಹೇಳಿದರು six o'clock around six ಓ ಕ್ಲಾಕಲ್ಲೇನೇ ಪೂಜೆ ಎಲ್ಲ ಇರುತ್ತೆ ಅಂತ. ನಾ ಇವಾಗ ಟೆನ್ ಟ್ವೆಂಟಿಗೆ ಬಂದಿದ್ದೀವಿ. ಸೊ ಬಂದ ತಕ್ಷಣವೇ ತಿಂಡಿ ಕೊಟ್ಟಿದ್ದಾರೆ, ಬಿಸಿಬೇಳೆ ಬಾತು. ಸೊ ತಿನ್ಬೇಕಿವಾಗ. ನಾವು ಇವ್ರ ಮನೆಗೆ ಬರೋ ಅಷ್ಟೊತ್ತಿಗೆನೇ ಆಲ್ರೆಡಿ ಚಪ್ರನೂ ಮುಗ್ದಿತ್ತು ಮತ್ತು ಅರ್ಶಿನ ಶಾಸ್ತ್ರನೂ ಮುಗ್ದೋಗಿತ್ತು. ಸೊ ನೆಕ್ಸ್ಟ್ ಇನ್ನೇನು ಶಾಸ್ತ್ರ ನಾವೆಲ್ಲ ಮುಗಿದ್ಮೇಲೆ ಬಂದಿದ್ದೀವ ಅಂತ ಅನಿಸ್ತು. ಬಟ್ ಆಮೇಲೆ ಗೊತ್ತಾಯಿತು ಇನ್ನು ಭತ್ತ ಕುಟ್ಟೋ ಶಾಸ್ತ್ರ, ಕಂಕಣ ಕಟ್ಟೋ ಶಾಸ್ತ್ರ ಎಲ್ಲ ಇದೆ ಅಂತ. ಸೊ ಇದನ್ನು ತಿಂದ್ಬಿಟ್ಟು ಇವಾಗ ತಿಂಡಿ ಅದಾದಮೇಲೆ ಹುಡ್ಗನಿಗೆ ಅರ್ಶಿನದ ನೀರೆಲ್ಲ ಹಾಕಿ ನೆಕ್ಸ್ಟು ನಾವು ಭತ್ತ ಕುಟ್ಟಕ್ಕೆ ಹೋಗಬೇಕು. ಒಂದಷ್ಟು ಜನ ಹೇಳ್ತಿರ್ತಾರೆ ನನಗೆ ಬೇರೆಯವ್ರ ವೀಡಿಯೋನೂ ಕಳಿಸ್ಬಿಟ್ಟು ಈ ಥರ ಕಪಲ್ಸ್ದು ನೀವು ನೀನು ನಿನ್ನ ಹಸ್ಬೆಂಡು ಮಾಡಿ ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳ್ತಿರ್ತಾರೆ. ಬಟ್ ಇವರಿಗೆ ಕ್ಯಾಮ್ರಾನೇ ಅಲರ್ಜಿ ಆಗಿರೋದ್ರಿಂದ ಇವ್ರ ಥರ ಮಾಡೋದಕ್ಕೆ ಒಪ್ಕೊಳ್ಳೋದಿಲ್ಲ ಆ್ಯಂಡ್ ಬರ್ತಾನೂ ಇಲ್ಲ. I hope ಮುಂದೊಂದು ದಿನ ಅವ್ರು ಬರಬಹುದು ಅಂತ. ಇವಾಗ ತಿಂಡಿ ಮುಗಿಸ್ಕೊಂಡು ಕೆಳಗೆ ಹೋಗ್ತಾ ಇದ್ದೀನಿ. ನೋಡ್ಬೇಕು ಇವಾಗ ಏನು ಶಾಸ್ತ್ರ ಮಾಡೋದಕ್ಕೆ ರೆಡಿ ಮಾಡಿದ್ದಾರೆ ಅಂತ. ಇವಾಗ ಆಲ್ರೆಡಿ ಭತ್ತ ಕುಟ್ಟೋ ಶಾಸ್ತ್ರಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಇವರು ಒಂದು ನಾಗಪ್ಪನ ಮೂರ್ತಿನ ಹಿಟ್ಟಿನಲ್ಲಿ ಮಾಡಿ ಅದನ್ನು ಪ್ರತಿಷ್ಠಾಪನೆ ಥರ ಮಾಡಿದ್ದಾರೆ. ಅದಾದಮೇಲೆ ಎಲ್ಲ ಇವಾಗ ಭತ್ತ ಕುಟ್ಟಕ್ಕೆ ಮೇನ್ ಒನಕೆ ಬೇಕು, ಸೊ ಅದನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಅದಾದಮೇಲೆ ಮದುವೆ ಮನೆ ಅಂತ ಅಂದರೆ ಕಳಶ ಇಂಪಾರ್ಟೆಂಟ್, ಸೊ ಅದು ಕೂಡ ಎಲ್ಲ ರೆಡಿಯಾಗಿದೆ. ಇವಾಗ ಭತ್ತ ಕುಟ್ಟೋ ಶಾಸ್ತ್ರ ಸ್ಟಾರ್ಟ್ ಆಯಿತು. ಪೂಜೆ ಮಾಡಿದ್ರು, ಪೂಜೆ ಆದ ನಂತರ ಕುಟ್ಟ ಪ್ರೊಸೀಜರ್ ಸ್ಟಾರ್ಟ್ ಆಗಿದೆ. ಇದನ್ನು ಯೂಶ್ವಲಾಗಿ ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಅಂದರೆ ನಾವು ನಮ್ಮ ಸಂಪ್ರದಾಯದ ಪ್ರಕಾರ ಈ ಕುಟ್ಟಿರೋ ಭತ್ತನ ಮದುವೆ ಮನೆಯಲ್ಲಿ ಹುಡುಗನ್ನ ಕಾಶಿಗೆ ಕಳಿಸ್ತಾರೆ. ಕಾಶಿಗೆ ಕಳಿಸಿದಾಗ ಹುಡುಗಿ ಹುಡುಗಿ ತಂದೆ ಬಂದು ಹುಡುಗನಿಗೆ, ಇಲ್ಲಪ್ಪ ನೀನು ಕಾಶಿಗೆ ಹೋಗಬೇಡ, ನನ್ನ ಮಗಳನ್ನ ನಿನಗೆ ಧಾರೆ ಎರೆದು ಕೊಡ್ತೀನಿ ಬಾ ಅಂತ ಹೇಳಿ ಕರ್ಕೊಬರ್ತಾರೆ. ಆ ಕರ್ಕೊಂಬರುವಾಗ ಹುಡುಗನ ಮನೆ ಛತ್ರಿ ಆ್ಯಂಡ್ ಹುಡುಗಿ ಮನೆ ಛತ್ರಿ ಏನು ಎರಡು ಛತ್ರಿ ಇರುತ್ತೆ ಅದನ್ನು ಕ್ಲಾಶಸ್ ಮಾಡ್ತಾರೆ. ಆ ಕ್ಲಾಶಸ್ ಮಾಡಿದಾಗ ಆವಾಗ ನಾವು ಅಕ್ಷತೆ ಕಾಳು ಥರ ಈ ಭತ್ತ ಕುಟ್ಟಿರೋ ಭತ್ತ ಭತ್ತದ ಕಾಳನ್ನ ಎರಚಬೇಕಾಗತ್ತೆ. ಆ ಟೈಮಲ್ಲಿ ಇದನ್ನು ಯೂಸ್ ಮಾಡೋದಕ್ಕೋಸ್ಕರ ಇವಾಗ ಭತ್ತ ಕುಟ್ಟೋ ಶಾಸ್ತ್ರನ ನಾವು ಮಾಡ್ತೀವಿ. ಇನ್ನು ಇದೇ ಗ್ಯಾಪಲ್ಲಿ ಫೋಟೋಶೂಟ್ ವೀಡಿಯೋ ಶೂಟ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಕಪಲ್ಸ್ ಭತ್ತ ಕುಟ್ಟೋ ಶಾಸ್ತ್ರನ ಸ್ಟಾರ್ಟ್ ಮಾಡಿದ್ರು. ಸೊ ಅತ್ತೆಗೂ ಇಷ್ಟ ಆಯಿತು ಅಂತ ಹೇಳಿ ಅವರೂ ಕೂಡ ಕುತ್ತ ಕುಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಂಡ್ ನೆಕ್ಸ್ಟು ನಾನು ಮತ್ತು ಕಿರಣ್ ಅವ್ರು ಕುಟ್ಟೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ. ಕಿರಣ್ ಅವರು ಆ್ಯಕ್ಚುಲಿ ಇವಾಗ ಅವರಿಗೆ ಆಫೀಸ್ ಇದ್ದಿದ್ದರಿಂದ ಅವರು ಮೇಲ್ಗಡೆ ರೂಮಲ್ಲಿ ಆಫೀಸ್ ಕೆಲಸ ಮಾಡ್ಕೊತಾಯಿದ್ರು. ಸೊ ಅದಕ್ಕೆ ಕಾಲ್ ಮಾಡಿದ್ದೀನಿ, ಬರ್ತಾರೆ. ಇನ್ನೇನು ನಾವು ಕೂಡ ಕುಟ್ಟಬೇಕು.
ನಾವು it's our time. So ನಾವು ಕೊನೆಗೂ ಫೈನಲಿ ನಾವು ಕುಟ್ಟೋಣ ಅಂತ ಡಿಸೈಡ್ ಮಾಡಿ ಕೊಡ್ತಾ ಇದ್ದೀವಿ. ಸೊ ಆ್ಯಕ್ಚುಲಿ ಈ ಫಂಕ್ಷನ್ಸಲ್ಲಿ ಇಲ್ಲೇ ಏನಾಗುತ್ತೆ ಅಂತ ಅಂದರೆ, ನಮ್ಮ ಮದುವೆಲಿ ನಾವು ಇವೆಲ್ಲ ಏನೂ ಮಾಡೋದೇ ಇಲ್ಲ, ಬೇರೆಯವ್ರ ಮದುವೆಲೇ ನಾವು ಇವೆಲ್ಲ Experience ಮಾಡೋಕ್ಕಾಗೋದು. ಸೊ ಹಾಗಾಗಿ ನಂಗೆ ಚೆನ್ನಾಗಿ ಅನಿಸ್ತಿತ್ತು. ಮತ್ತು ನನಗೆ ನಮ್ಮ ಸಂಪ್ರದಾಯದಲ್ಲಿ ಮಾಡೋ ಎಲ್ಲ ಆಚರಣೆಗಳು ಕೂಡ ತುಂಬಾ ಖುಷಿ ಕೊಡುತ್ತೆ. Because ಅದರೊಳಗೆ ಒಂದಷ್ಟು ಜನ ಸೇರ್ತೀವಿ ಆ್ಯಂಡ್ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತೀವಿ. ಇವಾಗ ನೆಕ್ಸ್ಟು ಹುಡುಗನಿಗೆ ಆರತಿ ತೆಗೆದು ಕಂಕಣ ಕಟ್ಟುವಂಥ ಶಾಸ್ತ್ರ, ಸೊ ಅದನ್ನು ಮಾಡ್ತಾಯಿದ್ದಾರೆ. ಸೊ ಕಂಕಣ ಶಾಸ್ತ್ರ ತುಂಬ ಟೈಮ್ ತೊಗೊಳೋದು, ಜಸ್ಟ್ ಫೈವ್ ಮಿನಿಟ್ಸಲ್ಲೆಲ್ಲ ಮುಗ್ದೋಗುತ್ತೆ. ಅದಾದಮೇಲೆ ನಮಗೆ ಕುಂಕುಮ ಕೊಟ್ಟರು. ಸೊ ಇದು ಮುಗೀತು, ಎಲ್ಲ ಶಾಸ್ತ್ರಗಳು ಇವತ್ತು ಮುಗೀತು. ಅದಾದಮೇಲೆ ಸ್ವಲ್ಪ ಟೈಮ್ ಪಾಸ್ ಮಾಡೋಣ ಅಂದ್ಬಿಟ್ಟು ಒಂದಷ್ಟು reel ಮಾಡಿದೆ. ಅದಾದಮೇಲೆ ನೆಕ್ಸ್ಟು ನಾವು ಇನ್ನೇನು ಮಾಡೋದು, ಎಲ್ಲ ಶಾಸ್ತ್ರಗಳು ಮುಗೀತಲ್ಲ ಅಂತ ಹೇಳಿ ಚೌಕಬಾರೆ ಎಲ್ಲ ಆಡಿ ಆರ್ ಸಿ ಬಿ ಮ್ಯಾಚೆಲ್ಲ ನೋಡಿ ಕೊನೆಗೆ ಊಟ ಮುಗಿಸಿ ತದನಂತರ ನಾವು ನೈಟು ಇವಾಗ ಮನೆಗೆ ವಾಪಸ್ ಹೊರಡ್ತಾ ಇದ್ದೀವಿ. ಸೊ ಇದಾಗಿತ್ತು ಮದುವೆ ಮನೆಯ ಮೊದಲ ಚಪ್ರದ ಶಾಸ್ತ್ರದ ವ್ಲಾಗ್. I hope ನಿಮಗೆಲ್ಲ ಬೋರ್ ಆಗದೆ ಚೆನ್ನಾಗಿ ಅನಿಸಿದೆ ಅಂತ. ಸೊ ಯಾರ್ಯಾರಿಗೆ ಇಷ್ಟ ಆಯ್ತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ. ಸ್ಟಿಲ್ ಇನ್ನು ಯಾರ್ಯಾರು ನನ್ನ YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆಯೇ ಬೆಲ್ ಐಕಾನ್ ಬಟನ್ನ ಒತ್ತೋದನ್ನ ಮರಿಬೇಡಿ. Because ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಕೊಡುತ್ತೆ, ಆಗ ನೀವು ಈಸಿಯಾಗಿ ನನ್ನ ವೀಡಿಯೋಸ್ನ ನೋಡ್ಬೋದು ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಪಾರ್ಟ್ ಟು ಬರುತ್ತೆ, ಅದನ್ನು ಮಿಸ್ ಮಾಡಿದೆ ನೋಡಿ ಅಂತ ಹೇಳ್ತಾ, until stay tune, see you all.